ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ಬಂದಿದ್ದೀನಿ ತುಳಸಿ ವಿಜಯ್ ಪ್ರಾಪರ್ಟೀಸ್ಗೆ. ಸೊ ಇಲ್ಲಿ ನಿಮಗೆ ಬಜೆಟಲ್ಲಿ ಅಂದರೆ ಕಡಿಮೆ ಬೆಲೆಯಲ್ಲಿ ಫುಲ್ಲಿ ಡೆವಲಪ್ಡ್ ಸೈಟ್ಸ್ ಅವೈಲಬಲ್ ಇದೆ. ನಿಮಗೆ ನೀವೇನಾದರೂ ಮಧ್ಯಮ ವರ್ಗದವರಾಗಿದ್ದೀರಾ ಅಥವಾ ಏನೋ ಬೇಸಿಕಲಿ ಕೆಲಸ ಮಾಡ್ತಾಯಿದ್ದೀರಾ, ನಿಮಗೆ ಒಂದು ಸೈಟ್ ಖರೀದಿಸೋ ಆಸೆ ಇದೆ ಅಂದರೆ ನಿಮಗೆ 8 ಲಕ್ಷದ ಒಳಗಡೆ ನಿಮಗೆ ಇಲ್ಲಿ ಪ್ರಾಪರ್ಟೀಸ್ ಅವೈಲಬಲ್ ಇದೆ. ಸೊ ಇನ್ಫಾರ್ಮೇಷನ್ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಜಾಗದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮತ್ತ್ಯಾಕೆ ತಡ, ಬನ್ನಿ ಎಲ್ಲ ಡೀಟೇಲ್ಸ್ನ ತಿಳ್ಕೊತಾ ಹೋಗೋಣ. ಫ್ರೆಂಡ್ಸ್, ಈಗ ಆಲ್ರೆಡಿ ನಾನು ಡೀಟೇಲ್ಸ್ ಶೇರ್ ಮಾಡಿದ್ದೀನಿ ನಾವು ಎಲ್ಲಿದ್ದೀವಿ ಅಂತ ಹೇಳಿ. ಸೊ ನಾವು ಇವತ್ತು ಬಂದಿರುವಂತಹ ಲೊಕೇಶನ್ ಡೀಟೇಲ್ಸ್ನ ಶೇರ್ ಮಾಡೋದಕ್ಕೆ ನಮ್ಮ ಜೊತೆ ಶ್ವೇತಾ ಮ್ಯಾಮ್ ಇದ್ದಾರೆ. Hi ma'am.
Hi ma'am.
Ma'am, ಈ ಲೊಕೇಶನ್ ಎಲ್ಲಿ ಬರುತ್ತೆ ಪರ್ಟಿಕ್ಯುಲರ್ ಆಗಿ?
ಇದು ಸೆಂಟ್ರಲ್ ಇರೋ ಲೊಕೇಶನ್. ಮಾಕ್ಲಿಯಿಂದ 7 ಕಿಲೋಮೀಟರ್ಸ್, ನೆಲಮಂಗಲದಿಂದ 6 ಕಿಲೋಮೀಟರ್ ಆಗುತ್ತೆ.
ಓಕೆ, ನಿಮಗೆ ಸಿಟಿ ಸೆಂಟರಲ್ಲೇ ಇದೆ.
ಹೌದು.
ಒಳಗಡೆ ಆಯಿತು, ಲೊಕೇಶನ್ ಒಳಗಡೆ ಇದೆ ಅನ್ನುವಂತಹ ಚಿಂತೆ ಏನಿಲ್ಲ. ಸಿಟಿ ಸೆಂಟರಲ್ಲೇ ಇದೆ. ನಿಮಗೆ ಬಸ್ ಲೊಕೇಶನ್ಸ್ ಎಲ್ಲ ಹತ್ರನೇ ಇರೋದ್ರಿಂದ ಆರಾಮಾಗಿ ವಿಸಿಟ್ ಮಾಡ್ಬೋದು ಅಂತೀರಾ?
ಎಸ್, 5 5 ಮಿನಿಟ್ಸ್ಗೂ BMTC buses available ಇದೆ.
ಓಕೆ.
ಜಾಗ ಎಷ್ಟು ಪ್ರಶಾಂತವಾಗಿದೆ ಅಂತ ನೀವೇ ನೋಡ್ಬೋದು. ಸಿಟಿ ವಾತಾವರಣ ಬೇಜಾರಾಗಿದ್ದು ಹಳ್ಳಿ ಥರನೇ ಫೀಲ್ ಕೊಡೋ ಸಿಟಿ ಬೇಕು ಅಂದರೆ ನೀವು ಇಲ್ಲಿಗೆ ಖಂಡಿತ ವಿಸಿಟ್ ಮಾಡ್ಬೋದು.
ಈ ಒಂದು ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಎಷ್ಟು ಎಕರ್ಸ್ ಅಲ್ಲಿ ಆಗ್ತಾ ಇದೆ ಮ್ಯಾಮ್?
ಇದು 6 ಎಕರೆ ಅಲ್ಲಿ ಆಗ್ತಾ ಇರೋದು. ಸೊ 100 ಪ್ಲಾಟ್ಸ್ ಇದೆ. 100 ಪ್ಲಾಟ್ಸ್ ಅಲ್ಲಿ 10 ಪ್ಲಾಟ್ಸ್ ಆಲ್ರೆಡಿ ಸೇಲ್ ಆಗಿದೆ. ಇನ್ನ 10 ಪ್ಲಾಟ್ಸ್ ಅವೈಲೇಬಲ್ ಇದೆ.
ಸೊ ಅವೈಲೇಬಲ್ ಸ್ಲಾಟ್ಸ್ಗೆ ನಾವು ಇವಾಗ ನಿಮಗೆ ಡೀಟೇಲ್ಸ್ ಶೇರ್ ಮಾಡ್ತಾ ಇದ್ದೀವಿ. ನಿಮ್ಗೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ ನಾವು ಆಲ್ರೆಡಿ ನಂಬರ್ನ ಶೇರ್ ಮಾಡಿರ್ತೀವಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಡೈರೆಕ್ಟ್ ವಿಸಿಟ್ ಮಾಡಿ ಅಥವಾ ನೀವು ಕಾಲ್ ಮಾಡಿ ಡೀಟೇಲ್ಸ್ನ ತಗೋಬೋದು. ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಕೆಲವೊಂದು ಡೈಮೆನ್ಷನ್ ಸೈಟ್ಸ್ ಅವೈಲಬಲ್ ಇದೆ. ಸೊ ಯಾವೆಲ್ಲ ಡೈಮೆನ್ಷನ್ಸ್ ಅವೈಲಬಲ್ ಇದೆ ಮತ್ತು ಸ್ಕ್ವೇರ್ ಫೀಟ್ ಏನು ಚಾರ್ಜಸ್ ಆಗುತ್ತೆ ಮ್ಯಾಮ್?
ಇಲ್ಲಿ 30-40 ಡೈಮೆನ್ಷನ್ಸ್ ಅವೈಲೇಬಲ್ ಇದೆ and 699 only per square feet.
Only 699ಗೆ ಎಲ್ಲ ವರ್ಗದ ಜನರಿಗೂ ಕೂಡ ರೀಚ್ ಆಗಲಿ ಅಂತ ಹೇಳಿ ಕಡಿಮೆ ಪ್ರೈಸಿಂದ ಸ್ಕ್ವೇರ್ ಫೀಟಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಲೋನ್ ಫೆಸಿಲಿಟಿ ಬಗ್ಗೆ ಮ್ಯಾಮ್?
ಹಾ, ಸೊ ಅಗ್ರಿಮೆಂಟ್ ಟೈಮಲ್ಲಿ 30% ಆ್ಯಂಡ್ ಇನ್ನ ಉಳಿದಿದ್ದು 70% ನೀವೆಲ್ಲೂ ಅಲಿಬೇಕಾಗಿಲ್ಲ. ಬ್ಯಾಂಕ್ಗಳಲ್ಲಿ ನಿಮ್ಮ ಬ್ಯಾಂಕ್ ಲೋನು ಸಿಗುತ್ತೆ, ಆದರೆ ಅಲಿಯೋ ಅಗತ್ಯ ಇರಲ್ಲ. ಸೊ ನಮ್ಮ ಕಂಪನಿ ಕಡೆಯಿಂದಾನೇ EMI provide ಮಾಡ್ತಾ ಇದ್ದಾರೆ 72 ಮಂತ್ಸ್ಗೆ, ಅದು ವಿತೌಟ್ ಇಂಟ್ರೆಸ್ಟ್.
EMI provide. ಎಸ್, ವಿತೌಟ್ ಇಂಟ್ರೆಸ್ಟಲ್ಲಿ ಈ ಒಂದು ಪ್ರಾಜೆಕ್ಟ್ಗೆ 72 EMIಸಲ್ಲಿ ಲೋನ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಿಮ್ಗೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ ಒಂದ್ಸರಿ ವಿಸಿಟ್ ಮಾಡಿ. ಜಾಗ ಅಂತೂ ತುಂಬ ಪೀಸ್ಫುಲ್ ಆಗಿದೆ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಈ ಲೊಕೇಶನಲ್ಲಿ ಏನೆಲ್ಲ ಅಮ್ಯುನಿಟೀಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಮ್ಯಾಮ್, ನಮ್ಮ ಸಬ್ಸ್ಕ್ರೈಬರ್ಸ್ ವಿಸಿಟ್ ಮಾಡ್ತಾರೆ ಅಥವಾ ಬೈ ಮಾಡ್ತಾರೆ ಅಂದರೆ?
ಸೊ ಒಂದು ಮನೆ ಕಟ್ಟಿದಾಗ ಏನೇನು ಅಮ್ಯುನಿಟೀಸ್ ಬೇಕೋ ಅದೆಲ್ಲನೂ ಅವೈಲೇಬಲ್ ಇದೆ. ಸ್ಪೆಷಲ್ ಆಗಿ underground electricity, box type drainage And plantations, ಒಳ್ಳೆ ನೇಚರ್ಗೋಸ್ಕರ ಒಳ್ಳೆ ಪ್ಲಾಂಟೇಶನ್ಸ್ ಇದೆ ಆ್ಯಂಡ್ ಗೇಟೆಡ್ ಸೆಕ್ಯೂರಿಟಿ.
Drainage. ಹ್ಞೂ ಹ್ಞೂ ಹಾಗೆ ತುಂಬ ಗ್ರೀನರಿ ಕೂಡ ಇದೆ. ನೀವು ನೋಡೋದಾದ್ರೆ ಈಗ ಸಿಟಿ ವಾತಾವರಣ ಬೇಜಾರಾಗಿದೆ, ಹಳ್ಳಿನಲ್ಲಿ ಸ್ವಲ್ಪ ಅಟ್ಮಾಸ್ಫಿಯರ್ ಬೇಕು ಅನ್ನೋರಿಗೆ ಈ ಒಂದು ಲೊಕೇಶನ್ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಮ್ಯಾಮ್, ಈ ಒಂದು ಪರ್ಟಿಕ್ಯುಲರ್ ಲೊಕೇಶನ್ಗೆ ಲೊಕ್ಯಾಲಿಟಿ ಹೇಗಿದೆ? ಜೊತೆಗೆ ಏನಾದರೂ ಸಿಟಿ ಪೀಪಲ್ ಇಲ್ಲಿ ಬಂದರೆ ಲೈಕ್ ಹಾಸ್ಪಿಟಲ್ ಆಗಿರ್ಬೋದು, ಕಾಲೇಜ್, ಸ್ಕೂಲ್, ಇದ್ರ ಬಗ್ಗೆ ಎಲ್ಲ ಯಾವ ಥರ ಇದೆ ಮ್ಯಾಮ್?
ಮ್ಯಾಮ್, ಇದು ಸೆಂಟರ್ ಪ್ಲೇಸ್ ಆಗಿದ್ರಿಂದ ಸೊ ಕಾಲೇಜು, ಸ್ಕೂಲು ಎಲ್ಲಾನು ನಿಯರೆಸ್ಟ್ ಆಗಿದೆ.
ನಿಯರೆಸ್ಟ್ ಇದೆ.
ಅಂಡ್ ನಿಮಗೆ ಗ್ರೋಸರಿ ಟೆನ್ಷನ್ ಇರಲ್ಲ, ಡಿಮಾರ್ಟ್ ಕೂಡ ತುಂಬಾನೇ ಹತ್ರ ಇದೆ.
ಹತ್ತಿರ ಇದೆ.
ಹಾಗೆ ಟಾಟಾ ಹೆವೆನ್ ಅಪಾರ್ಟ್ಮೆಂಟ್ ಗೊತ್ತಲ್ಲ, ಅದು ಕೂಡ ನಿಯರ್ ಬೈ.
Near by.
So ಇಲ್ಲಿ BMTC ಕೂಡ 5 5 ಮಿನಿಟ್ಸ್ ಸಿಗುತ್ತೆ ನಿಮಗೆ. ಓಡಾಟಕ್ಕೆ ಪ್ರಾಬ್ಲಮ್ ಇಲ್ಲ, ಗ್ರೋಸರಿಗೆ ಪ್ರಾಬ್ಲಮ್ ಇಲ್ಲ.
ಹೌದು.
ಅಂಡ್ MS Ramaiah hospital ಇದೆ. ಸೊ BGS college ಕೂಡ ಇದೆ.
ಎಲ್ಲ ನಿಯರ್ ಬೈಯೇ ಇರೋದ್ರಿಂದ ನಿಮಗೆ ಅದರಲ್ಲೂ 699 ಸ್ಕ್ವೇರ್ ಫೀಟ್ ಅಂದರೆ ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಲೊಕ್ಯಾಲಿಟಿ ಸುತ್ತಮುತ್ತನೇ ಇದೆ. ಸೊ ನಿಮಗೆ ಎಲ್ಲ ಫೆಸಿಲಿಟಿ, ಹಾಸ್ಪಿಟಲ್, ಕಾಲೇಜ್, ಸ್ಕೂಲ್ ಎಲ್ಲ ಕೂಡ ಹತ್ರನೇ ನಿಮಗೆ ಸಿಗುತ್ತೆ. ಈ ಒಂದು ಪರ್ಟಿಕ್ಯುಲರ್ ಒಂದು ಲೊಕೇಶನ್ ಏನಿದೆ, ಇದಕ್ಕೆ ಯಾವ ಥರ ಖಾತಾ ಇದೆ ಮ್ಯಾಮ್?
ಮ್ಯಾಮ್, ಇದು ಬಂದು ಇಂಡಿವಿಜುವಲ್ ಈ ಖಾತಾ ಜೊತೆಲಿ DC conversion ಕೂಡ ಇದೆ.
ಓಕೆ, DC converted property ನಿಮಗೆ ಸೇಲ್ಗೆ ಇರೋವಂಥದ್ದು. ಸೊ ಒನ್ ಸೆಟ್ ಆಫ್ ಡಾಕ್ಯುಮೆಂಟ್ಸ್ ತಗೊಂಡು, ಲೀಗಲ್ ಒಪಿನಿಯನ್ ತಗೊಂಡು ಆ ನಂತರ ನೀವು ಮುಂದುವರಿಯಿರಿ ಅಂತ ಹೇಳ್ತೀನಿ. ಮ್ಯಾಮ್, ಇಷ್ಟೆಲ್ಲ ಡೀಟೇಲ್ಸ್ ನಾವು ಕೊಟ್ಟಿದ್ದೀವಿ. ಸೊ ವಿಡಿಯೋ ನೋಡಿ ಯಾರಾದರೂ ಸೈಟ್ ವಿಸಿಟ್ ಮಾಡ್ತೀವಿ ಅಂದರೆ ಅವ್ರಿಗೇನು ಫೆಸಿಲಿಟಿ ಇರುತ್ತೆ, ಲೊಕೇಶನ್ ಗೊತ್ತಿಲ್ಲ ಅನ್ನೋರಿಗೆ?
ಸೊ ಬ್ಯಾಂಗ್ಳೂರಲ್ಲಿ ಎಲ್ಲೇ ಇದ್ರೂ ಕೂಡ ನಮ್ಮ ಕಂಪನಿ ಕಡೆಯಿಂದ ಕ್ಯಾಬ್ ಫ್ರೀ ಫೆಸಿಲಿಟೀಸ್ ಇದೆ. ಅದು ಡೋರ್ ಸ್ಟೆಪ್ ಪಿಕಪ್ ಕೂಡ ಇದೆ.
ಓಕೆ, ಡೋರ್ ಸ್ಟೆಪ್ ಪಿಕಪ್, ನಿಮ್ಮನ್ನ ಕರ್ಕೊಂಬಂದು ಸೈಟ್ ವಿಸಿಟ್ ಮಾಡಿಸಿ, ಡೀಟೇಲ್ಸ್ ಎಲ್ಲ ಶೇರ್ ಮಾಡಿ, ಆ ನಂತರ ನಿಮ್ಮ ಒಪಿನಿಯನ್ನ ಅವರು ಕಲೆಕ್ಟ್ ಮಾಡ್ಕೋತಾರೆ.
ವಿಸಿಟ್ ಮಾಡ್ಬೋದು. Yes, correct.
So ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತು ನಮ್ಮ ಜೊತೆ ಇದ್ರು ಮಹಾನಟಿ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಶ್ವೇತಾ ಮ್ಯಾಮ್. ಸೊ ಅವರು ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ, ಅಂದರೆ ಸೈಟ್ ಬಗ್ಗೆ, ಡಾಕ್ಯುಮೆಂಟೇಶನ್ ಬಗ್ಗೆ ಅಥವಾ ಲೊಕ್ಯಾಲಿಟಿ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ ಡೀಟೇಲ್ಡಾಗಿ ಶೇರ್ ಮಾಡಿದ್ದಾರೆ. ಸೊ ನಿಮಗೂ ಕೂಡ ಈ ಒಂದು ಪ್ರಾಜೆಕ್ಟಲ್ಲಿ ಇಂಟ್ರೆಸ್ಟ್ ಇದ್ದರೆ ಫ್ರೀ ಸೈಟ್ ವಿಸಿಟ್ ಕೂಡ ಕಂಪನಿ ಕಡೆಯಿಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ. If in case interest ಇರೋರು, ಈಗ ಆಲ್ರೆಡಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೊಕೇಶನ್ ಮೆನ್ಷನ್ ಮಾಡಿದ್ದೀನಿ, ಹಾಗೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಸೊ ಆ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಟೋಲ್ ಫ್ರೀ ನಂಬರ್ ಇರುತ್ತೆ ಅದು. ಕಾಲ್ ಮಾಡಿ ನೀವು ಡೀಟೇಲ್ಸ್ನ ಪಡ್ಕೋಬಹುದು. ಆರ್ ಅದರ್ವೈಸ್ ಡೈರೆಕ್ಟ್ ನೀವೇ ಲೊಕೇಶನ್ ವಿಸಿಟ್ ಮಾಡ್ತೀರಾ ಅಂದರೂ ಕೂಡ ವಿಸಿಟ್ ಮಾಡ್ಬೋದು. ಅಥವಾ ಕಂಪನಿ ಕಡೆಯಿಂದ ಫ್ರೀ ವಿಸಿಟ್ ಏನಿದೆ ಆ ಒಂದು ಫೆಸಿಲಿಟಿ ಕೂಡ ನೀವು ತಗೊಂಡು ಇಲ್ಲಿಗೆ ವಿಸಿಟ್ ಮಾಡಿ ಇದನ್ನು ಡೀಟೇಲ್ಸ್ ಪಡ್ಕೊಳ್ಳಿ. ಮತ್ತು ನಾನೊಂದು ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದ್ರ ಬಗ್ಗೆ ಕಂಪ್ಲೀಟ್ ಡಾಕ್ಯುಮೆಂಟೇಷನ್ ಏನಿದೆ ಅದನ್ನು ಒಂದು ಫುಲ್ ಸೆಟ್ ಆಫ್ ಡಾಕ್ಯುಮೆಂಟ್ ತಗೊಳ್ಳಿ. ಆನಂತರ ಲೀಗಲ್ ಒಪಿನಿಯನ್ ತಗೊಂಡು ನಿಮ್ಮ ಅನಿಸಿಕೆ ಏನಿರುತ್ತೋ ಅದ್ರ ಪ್ರಕಾರ ಮುಂದುವರಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. And thanks for watching. ನಮಸ್ಕಾರ.